Sanchar Times Kannada news Gubbi ವರದಿ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚೇಳೂರು ಹೋಬಳಿ ಮಾದೇನಹಳ್ಳಿ ಗ್ರಾಮ ಸರ್ವೆ ನಂಬರ್ 151 ರಲ್ಲಿ ಅಕ್ರಮವಾಗಿ ಕೃಷಿ ಭೂಮಿಯಲ್ಲಿ ಕಾಯಿ ಚಿಪ್ಪಿನ ಘಟಕವನ್ನು ನಡೆಸಿದ್ದು, ಇಲ್ಲಿ ಸುಮಾರು 5 ಎಕರೆ ಜಮೀನಿನಲ್ಲಿ ಮಾವಿನ ಬೆಳೆ ನಾಶವಾಗಿ ಇತರೆ ಗಿಡಗಂಟೆಗಳು ಬೆಳೆಯಲು ಈ ಭೂಮಿ ಸುತ್ತಲಿನ ಪರಿಸರ ನಾಶವಾಗಿರುತ್ತದೆ. ಜೊತೆಗೆ ಕಾಯಿ ಚಿಪ್ಪಿನ ಹುಳಿ ಉತ್ಪನ್ನಗಳಿಂದ ಅಕ್ಕಪಕ್ಕದ ಜಮೀನಿಗೆ ಬಂದು ಅಲ್ಲಿಯೂ ಬೆಳೆ ಬೆಳೆಯುವ ಭೂಮಿ ಬಂಜರ ಭೂಮಿಯಾಗಿ ಪರಿವರ್ತಿತವಾಗಿದೆ. ಈ ಭೂಮಿಯ ಒಡೆಯ ಶಿವಣ್ಣನವರು ಆಗಿರುತ್ತಾರೆ. ಕೃಷಿ ಜಮೀನಿನಲ್ಲಿ ಅಕ್ರಮ ಕೈಗಾರಿಕೆಯನ್ನು ನಡೆಸುತ್ತಿದ್ದು, ಸುಮಾರು 19 ಯುವಕರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಸುಮಾರು 2 ವರ್ಷಗಳಿಂದ ಕೆಲಸ ಮಾಡಿಸಿಕೊಳ್ಳುತ್ತಿದ್ದಾರೆ. ಇವರಿಗೆ ಯಾವುದೇ ಮೂಲಭೂತ ಸೌಕರ್ಯಗಳು ಇರುವುದಿಲ್ಲ. ಇವರಿಗೆ ಪಿಎಫ್ ಮತ್ತು ಇಎಸ್ಐ ಸೌಲಭ್ಯಗಳು ಸಹ ಮಾಡಿಸಿರುವುದಿಲ್ಲ ಹಾಗೂ ವಿದ್ಯುತ್ ಸೌಲಭ್ಯವೂ ಇರುವುದಿಲ್ಲ. ಇದಕ್ಕೆ ಜಿಲ್ಲಾ ಕೈಗಾರಿಕಾ ಕೇಂದ್ರದಿಂದ ಅನುಮತಿ ಸಹ ಇಲ್ಲ. ಪಂಚಾಯತಿಯ ಸಾಮಾನ್ಯ ಲೈಸನ್ಸ್ ಕೂಡ ಇರುವುದಿಲ್ಲ. ಪರಿಸರ ಇಲಾಖೆಯ ಪರವಾನಗಿಯೂ ಕೊಟ್ಟಿರುವುದಿಲ್ಲ. ಅದಕ್ಕಾಗಿ ಜಿಲ್ಲಾ ಮತ್ತು ತಾಲೂಕು ಆಡಳಿತವು ಈ ಕೂಡಲೇ ಕ್ರಮ ಕೈಗೊಂಡು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು.
ತಗ್ಗು ಪ್ರದೇಶದಲ್ಲಿ ಈ ಚಿಪ್ಪು ಸುಟ್ಟಂಥ ನೀರು, ಕೊಳಚೆ ನೀರು ಹರಿದು ಬಂದು ನಿಂತು ಇಲ್ಲಿರುವ ಗಿಡ ಮರಗಳು ಹಾಳಾಗಿ ಹೋಗುತ್ತಿವೆ. ಹೇಳಿ ನನಗೆ, ಇದ್ರ ಓನರ್ ಯಾರು? ಓನರ್ ಹೆಸರೇನು?
ಫೋನ್ ಮಾಡ್ತಾ ಇರೋದು.
ಓನರ್ ಹೆಸರೇನಪ್ಪ?
ಓನರ್ ಹೆಸರು ಶಿವಣ್ಣ.
ಶಿವಣ್ಣ ಅಂತೇಳಿ. ಎಲ್ಲಿರೋದವರು?
ಅವ್ರು ಇಲ್ಲೇ ಊರ ಪಕ್ಕ.
ಯಾವ ಊರ ಪಕ್ಕ?
ಇಲ್ಲೇ ಅರ್ಧ ಊರು ಈ ಕಡೆ ದೂರ ಐತೆ.
ಹಾಂ, ತಾವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಇಲ್ಲಿ?
ನಾನೊಂದು 3 ವರ್ಷ.
ತಾವು ಎಲ್ಲಿಂದ ಬಂದಿರೋದು?
ಒಂದು ಕೇರಳ.
ಕೇರಳ. ಕೇರಳದಿಂದ ಬಂದು 3 ವರ್ಷದಿಂದ ಈ ಕೆಲಸ ಮಾಡ್ತಾಯಿದ್ದೀರಾ. ಈ ಪ್ರಾಡಕ್ಟು ಎಲ್ಲಿಗೆ ಎಕ್ಸ್ಪೋರ್ಟ್ ಆಗ್ತಿದೆ ಅಂತ ತಮಗೆ ಮಾಹಿತಿ ಇಲ್ಲ?
ಇಲ್ಲ.
ಎಲ್ಲಿ ಕಳಿಸ್ತೀರ ಇದು?
ಇದು ತಮಿಳ್ನಾಡು, ಕೇರಳ.
ತಮಿಳ್ನಾಡು, ಕೇರಳ. ಯಾವ ಫ್ಯಾಕ್ಟ್ರಿಗೆ ಬಿಡ್ತಾಯಿದ್ದೀರಾ?
ಯಾವ ಫ್ಯಾಕ್ಟ್ರಿ ನನಗೆ ಗೊತ್ತಿಲ್ಲ.
ಮತ್ತು ನೀವು ತೊಗೊಂಡೋಗ್ತಿರೋರು ಎಲ್ಲಿಗೆ ತೊಗೊಂಡೋಗ್ತಿದ್ದೀರಾ ಅಂತ ತಮಗೆ ಗೊತ್ತಿಲ್ವಾ?
ಅದೆಲ್ಲ ಮ್ಯಾನೇಜರ್ಗಳು ಗೊತ್ತು.
ಮತ್ತು ನೀವು ಗಾಡಿ ಓಡಿಸ್ಕೊಂಡು ಹೋಗೋ ಅಂಥವ್ರು ಎಲ್ಲಿದ್ದಾರೆ?
ಅವರು ವೇಬ್ರಿಡ್ಜ್ ಐತೆ, ಅಲ್ಲಿ ತೂಕ ಮಾಡೋದು ಅಲ್ಲಿ ಇದ್ದಾರೆ.
ಎಲ್ಲಿರೋದು ವೇಬ್ರಿಡ್ಜು?
ಚೇಳೂರು.
ಚೇಳೂರಲ್ಲಿ. ಅಲ್ಲಿಂದ ವೇಬ್ರಿಡ್ಜಿಂದ ತೂಕ ಮಾಡಿ ಎಲ್ಲಿಗೆ ತೊಗೊಂಡೋಗ್ತೀರಾ ತಾವು?
ಅದೇ ಹೊರಗಡೆ ತಗೊಂಡೋಗ್ತಾರೆ ಬೇರೆ.
ಇಲ್ಲಿ ಕೆಲಸ ಮಾಡೋ ಅಂಥ ಜನಗಳಿಗೆ ESI, PF ಏನಾನ ಇದೆಯಾ?
ಅದೆಲ್ಲ ನನಗೆ ಗೊತ್ತಿಲ್ಲ ಸರ್, ನಾನಿಲ್ಲಿ ಕೆಲಸ ಮಾಡೋದು.
ಸರಿ ಸರ್, ನೀವು ಮತ್ತೆ ಈಗ ಫೋನ್ ಮಾಡಿದ್ರಲ್ಲ ಓನರ್ಗೆ?
ಹಾಂ, ಓನರ್ ಬರಬೇಕು, ಅದಕ್ಕೆ ಅವ್ರು ಬರಬೇಕಲ್ಲ.
ಹಾಂ, ಓನರ್ ಬರಬೇಕು ಸರಿ ಸರ್. ಈಗ ತಾವು ಓನರ್ಗೆ ಫೋನ್ ಮಾಡಿದ್ರಲ್ಲ, ಎಲ್ಲಿದ್ದಾರಂತವ್ರು ಈಗ?
ಅವ್ರು ವೇಬ್ರಿಡ್ಜಲ್ಲಿ ಐತೆ.
ವೇಬ್ರಿಡ್ಜಲ್ಲಿದ್ದಾರಾ? ಹ್ಞೂ. आप कितना लोग काम करती हैं यहाँ?
19।
19 मेंबर्स। कितना दे रहा दरमा?
हम लोग का 15,000।
15,000 दे रहा।
हाँ।
रहने के लिए, खाने के लिए सभी सेपरेट दे रहा कि इसमें ले मिला को दे रहे हैं सब?
पूरा फ्री है हम लोग।
हमको तुम लोग को फ्री है?
हाँ।
यहाँ?
हाँ।
कितना साल से काम कर रहा तुम्हें?
हाँ, मैं 2 साल हो गया इधर।
2 साल से यहाँ यही है?
हाँ।
हाँ, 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 ओके। तुमना रहने के लिए यही घर है? यही घर में रहते हैं तुम्हें?
ಗುಬ್ಬಿ ತಾಲೂಕು ಚೇಳೂರು ಹೋಬಳಿ ಮಾದೇನಹಳ್ಳಿ ಗ್ರಾಮದಲ್ಲಿ ಕಾಯಿ ಚಿಪ್ಪಿನ
ಘಟಕ.
ಘಟಕ, ಕಾರ್ಬನ್ ಉತ್ಪಾದನಾ ಘಟಕ ನಡೆಯುತ್ತಿದ್ದು, ಸುಮಾರು 2 ಎಕರೆ ಕೃಷಿ ಭೂಮಿಯಲ್ಲಿ ಮಾಡ್ತಾವ್ರೆ. ನಾವು ಅದನ್ನು ಭೇಟಿ ಮಾಡಿ, ಅದರ ಹೊಗೆ ಹೋಗ್ತಾ ಇರ್ಬೇಕಾದ್ರೆ ಹೊಗೆ ಎಲ್ಲ ಮೇಲೆ ಹಬ್ಬಿದ್ರಿಂದ ಆಕಸ್ಮಿಕವಾಗಿ ನಾವು ಅಲ್ಲಿ ಭೇಟಿ ಕೊಟ್ವಿ. ಆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ 15-20 ಜನ ಹುಡುಗರು ಬೇರೆ ರಾಜ್ಯದವ್ರು ಬಂದು ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಯಾವುದೇ ಸುರಕ್ಷತೆ ಇಲ್ಲ. ನಾವು ಹೋಗಿ ಅಲ್ಲಿ ವಿಡಿಯೋ ಮಾಡಿಕೊಂಡು ಅದನ್ನೆಲ್ಲ ತನಿಖೆ ಮಾಡಿ ಕೇಳಿದಾಗ, ಅಂಥ ಸ್ಥಿತಿನಲ್ಲೂ ಕೂಡ ನಮಗೆ ನೇರವಾಗಿ ಇದರ ಪರಿಣಾಮ ಉಂಟಾಗಿದ್ದು, ತಲೆಭಾರ, ತಲೆನೋವು ಮತ್ತು ಹೊಟ್ಟೆ ತೊಳಸೋದು, ಕುತ್ತಿಗೆಯಿಂದ ಇಲ್ಲಿವರೆಗೂ ಪೂರ್ತಿ ಉರಿ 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 ಎಲ್ಲ ಬಂದು ಸುಸ್ತಾಗಿ ನಾವು ಇಬ್ಬರು, ನಾವು ಮತ್ತು ನಮ್ಮ ಮುಖ್ಯ ವರದಿಗಾರರಾದಂಥ ಶ್ರೀಕಾಂತ್ರವರು ಸಹ ಹೋಗಿ ಅಲ್ಲಿ ಇಬ್ಬರಿಗೂ ಟ್ರೀಟ್ಮೆಂಟ್ ತಗೊಂಡಿದ್ದೀವಿ. ಇದು ಆ ಬಗ್ಗೆ ದಾಖಲೆ. ದಯಮಾಡಿ ಈ ಸಂಬಂಧಪಟ್ಟಂಥ ಅಧಿಕಾರಿಗಳು, ಕೃಷಿ ಇಲಾಖೆ ಆಗ್ಬೋದು ಮತ್ತು ಕಂದಾಯ ಇಲಾಖೆಯವರು, ಕೃಷಿ ಜಮೀನಲ್ಲಿ ಈ ಥರ ನಡೀತಿದ್ರು ಯಾಕೆ ಸುಮ್ಮನಿದ್ದೀರಾ? ದಯಮಾಡಿ ಇದ್ರ ಬಗ್ಗೆ ಕ್ರಮ ತಗೊಂಡು ನಿಲ್ಲಿಸಿ. ಸಾರ್ವಜನಿಕರಿಗೆ ಮತ್ತು ಆಸುಪಾಸು ವಾಸ ಮಾಡ್ತಿರ್ತಕ್ಕಂಥ ಜನಗಳಿಗೆ ಯಾವುದೇ ರೀತಿ ಆರೋಗ್ಯದ ತೊಂದರೆಗಳು ಆಗದಂಗೆ ಕಾಪಾಡ್ಕೋಬೇಕು. ಈ ಬಗ್ಗೆ ಕ್ರಮ ತಗೋಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.